Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, medals, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ Bethamangala, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
ಅವ್ರಿಗೆ ಕಲ್ಪಿಸ್ಕೊಡ್ಬೇಕು. ಆ ಒಂದು ಅವಕಾಶನ ನಾವು ಕಲ್ಪಿಸಿ ಕೊಟ್ಟವಾಗ್ಲೇನೆ ಮಕ್ಕಳಲ್ಲಿ ಏನ್ ಪ್ರತಿಭೆ ಇದೆ ಅನ್ನೋ ಅಂಥದ್ದು ನ ಹೊರಗಡೆ ಬರುತ್ತೆ. ಆ ಹೊರಗಡೆ ಅವರಲ್ಲಿರೋ ಪ್ರತಿಭೆ ಹೊರಗಡೆ ಬರಬೇಕು ಅಂತ ಅಂದ್ರೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಆಗ್ಲೇಬೇಕು. ಆ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಮಕ್ಕಳೀಗ ತುಂಬಾ ಆ, ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಅದನ್ನ ಬೆಳಗ್ಗೆಯಿಂದ ಕೂಡ ನಾವು ಎಲ್ಲರೂ ಕೂಡ ವೀಕ್ಷಿಸ್ತಾ ಇದ್ದೀವಿ. ಆ, ಅದೇ ರೀತಿ ಪೋಷಕರು ಅಷ್ಟೇ, ಪೋಷಕರ ಸಹಕಾರ ಇಲ್ಲದೆ ನಾವು ಶಾಲೆಯವರು ಏನು ಸಾಧನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ನಮ್ಮ ಶಾಲೆಯವ್ರದ್ದು ಎಷ್ಟು ಪಾತ್ರ ಇರತ್ತೋ ಅಷ್ಟೇ ಪಾತ್ರ ಆ, ಪೋಷಕರದು ಇರುತ್ತೆ. ಇದರಲ್ಲಿ ಒಂದು ಕೈಗೆ ಇನ್ನೊಂದು ಕೈ, ನಮ್ಮ ಕೈ ಒಂದಾದ್ರೆ ಮ್ಯಾನೇಜ್ಮೆಂಟ್ ಆಗ್ಲಿ ಶಿಕ್ಷಕರಾಗ್ಲಿ ನಮ್ಮೆಲ್ರದ್ದು ಒಂದು ಕೈ ಆದ್ರೆ ಪೋಷಕರದು ಇನ್ನೊಂದು ಕೈ. ನಮ್ಮ ಕೈಗೆ ಅವ್ರ ಕೈ ಎರಡೂ ಸೇರಿದ್ರೇನೆ ಚಪ್ಪಾಳೆ ಆಗುತ್ತೆ. ಆ ಒಂದಿದು ಬರೀ ಹೇಳೋದಲ್ಲ, ಇದನ್ನ ನಾವು ಬೆಳಗ್ಗೆಯಿಂದ ವೀಕ್ಷಿಸ್ತಾ ಇದೀವಿ. ಅಂದ್ರೆ ಶಾಲೆಗೆ ಪೋಷಕರು ಸಹಕಾರ ಎಷ್ಟಿದೆ ಅನ್ನೋದು ಇದ್ರಲ್ಲೇ ಗೊತ್ತಾಗತ್ತೆ. ಬರೀ ಮಕ್ಕಳು ಕೇಳಿದ್ ಏನೋ ಒಂದು ಕೊಡ್ಸಿ ಕಳಿಸ್ಬಿಡ್ತಾ ಇಲ್ಲ ನಮ್ ಪೇರೆಂಟ್ಸು. ಅವರು ಕೂಡ ಅವಕಾಶ ಸಿಕ್ಕಿದ್ರೆ ನಾವು ಕೂಡ ಏನೆಲ್ಲ ಸಹಾಯ ಮಾಡ್ಬೋದು ಮಕ್ಕಳಿಗೆ ಅನ್ನೋ ಒಂದು ರೀತಿನಲ್ಲಿ ಪ್ರತಿ ಪೋಷಕರು ಕೂಡ ಇದ್ರಲ್ಲಿ ಪಾಲ್ಗೊಂಡಿದ್ದಾರೆ. ಹಂಗಾಗಿ ಇಲ್ಲಿ ಏನೇ ಯಶಸ್ವಿಯಾಗಿ ನಡೀತಾ ಇದ್ರೆ ಕೂಡ ಇದು ನಮ್ಮದಷ್ಟೇ, ನಾವಷ್ಟೇ ಮಾಡಿದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಈ ನಡೀತಾ ಇರೋ ಒಂದು ಎಲ್ಲ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಾತ್ರ ಎಷ್ಟಿದೆಯೋ ಪೋಷಕರ ಪಾತ್ರ ಕೂಡ ಅಷ್ಟೇ ಇದೆ. ಹಂಗಾಗಿ ಈ ಆ, ಈ ಒಂದು ಕಾರ್ಯಕ್ರಮ ಇಷ್ಟು ಆ, ಯಶಸ್ವಿಯಾಗಿ ನಡೆಯೋದಕ್ಕೆ ಸಹಕಾರ ಕೊಟ್ಟಿರೋ ಎಲ್ಲ ಪೋಷಕರಿಗೂ ಧನ್ಯವಾದ ಹೇಳ್ತಾ ನಾನು ಈ
Vidya Samskruthi International School. We teachers are very proud to see our children uh, and we have encouraged them so much, as well as uh, we thank our parents who have made it a very uh, grand success. We didn't expect so much of crowd, but still this crowd uh, gives us more pleasure that in future we will be conducting many uh, programs like this so that it will help our children in their future to exhibit their own talents and uh, to prove how uh, they are uh, capable or able to do their uh, business in their future.
Thank you.
Uh, early morning, so that through this they will not waste anything. So this is one task. And another thing, uh, they are learning how to learn and earn the profit. That is another thing. And uh, through this, everybody are taking participate, so that we are feeling very proud. And uh, all the credit goes to my school children. And uh, principal manager, uh, principal madam, uh, had uh, given this opportunity to the children. Always, if you all keep on involving in the studies, it will not be useful for anything. Even you all have to do all such type of extracurricular activity so that you will learn. And another innovative.